ಶಿರಡಿ ಶ್ರೀ ಸಾಯಿ ಮಂದಿರ ಮತ್ತು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಸಿಂಗನಾಯಕನಹಳ್ಳಿ, ದೊಡ್ಡಬಳ್ಳಾಪುರ ಮುಖ್ಯ ರಸ್ತೆ, ಯಲಹಂಕ, ಬೆಂಗಳೂರು. ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಗುರುಪೂರ್ಣಿಮೆ ವಿಶೇಷ ಪೂಜೆ ಮತ್ತು ಹೋಮ. ಮುಖ್ಯ ಅತಿಥಿಗಳು ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ರವರು, ಶ್ರೀಮತಿ ವಾಣಿಶ್ರೀ ವಿಶ್ವನಾಥ್ರವರು, ಶ್ರೀ ಅಲೋಕ್ ವಿಶ್ವನಾಥ್ರವರು, ಶ್ರೀಮತಿ ಪಲ್ಲವಿ ಅಲೋಕ್ ವಿಶ್ವನಾಥ್ರವರು, ಕುಟುಂಬ ವರ್ಗದವರು ಪಾಲ್ಗೊಂಡಿದ್ದರು. ಶ್ರೀ ಮಂಜುನಾಥ್ ಸ್ವಾಮಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೆ ಎನ್ ರಮೇಶ್ ರವರು, ಖಜಾಂಚಿ ಶ್ರೀಮತಿ ಎನ್ ಲಕ್ಷ್ಮೀದೇವಿರವರು, ಟ್ರಸ್ಟಿಗಳು ಶ್ರೀ ಎನ್ ಆರ್ ಮಹೇಶ್ ರವರು, ಎನ್ ಆರ್ ಸ್ನೇಹಾರವರು, ಎನ್ ಆರ್ ಹರಿತಾರವರು, ಕೋ ಟ್ರಸ್ಟಿಗಳು ಶ್ರೀ ಕೆ ಎನ್ ರಾಮಚಂದ್ರ, ಶ್ರೀ ಎನ್ ಜಗದೀಶ್ ಮತ್ತು ತಿರುಮಲ ತಿರುಪತಿ ದೇವಸ್ಥಾನದ ಮಂಡಳಿ ಸದಸ್ಯರು, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಮುನಿರೆಡ್ಡಿರವರು, ಉಪಾಧ್ಯಕ್ಷರಾದ ಶ್ರೀ ಎಸ್ ಜಿ ಪ್ರಶಾಂತ್ ರೆಡ್ಡಿರವರು, ಸದಸ್ಯರಾದ ಶ್ರೀ ಕೆ ಬಾಬುರವರು, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷರಾದ ಶ್ರೀ ಡಾಕ್ಟರ್ ಆರ್ ವಿ ವೆಂಕಟೇಶ್ ರೆಡ್ಡಿರವರು, ಸ್ಥಳೀಯ ಮುಖಂಡರಾದ ಶ್ರೀ ಅಶ್ವಥ್ ನಾರಾಯಣ್ ಗೌಡರವರು, ಶಿರಡಿ ಸಾಯಿಬಾಬಾರವರ ಭಕ್ತಾದಿಗಳು, ಅಭಿಮಾನಿಗಳು, ಸ್ಥಳೀಯ ನಾಗರಿಕರು ಪಾಲ್ಗೊಂಡಿದ್ದರು. ಹತ್ತು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಶ್ರೀ ಶಿರಡಿ ಸಾಯಿಬಾಬಾರವರ ದರ್ಶನ ಪಡೆದರು. ಎಲ್ಲರಿಗೂ ಅಚ್ಚುಕಟ್ಟಾಗಿ ಭೋಜನದ ವ್ಯವಸ್ಥೆ ಏರ್ಪಡಿಸಿದರು. ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೆ ಎನ್ ರಮೇಶ್ ರವರು ಮಾತನಾಡಿ, ಗುರುಪೂರ್ಣಿಮೆ ವಿಶೇಷ ಪೂಜೆಯಲ್ಲಿ ಸಹಕರಿಸಿದ ಆಡಳಿತ ಮಂಡಳಿಗೆ, ಭಕ್ತಾದಿಗಳಿಗೆ, ಕುಟುಂಬ ವರ್ಗದವರಿಗೆ ಧನ್ಯವಾದಗಳನ್ನು ತಿಳಿಸಿದರು.
ಇದಂ ಫಲಂ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟನ್ನ ದೇವರಿಗೆ ನೀಡ್ತಾ ಇದ್ದೇವೆ. ಈ ಪೂರ್ಣ ಫಲವನ್ನ ತೆಗೆದುಕೊಂಡು ಆ ದೇವರಿಂದ ಮಾಡಿದಂತಹ ಹೋಮ ಪೂಜೆಯ ಸಂಪೂರ್ಣ ಫಲ ನಮಗೆ ನೀಡಬೇಕು ಅಂತ ಯಜ್ಞೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂತಹದ್ದು. ಓಂ ಯಾ ಫಲಿನೀರ್ಯಾ ಫಲ ಪುಷ್ಪಾಯಾಶ್ಚ ಪುಷ್ಪಿಣೀ ಬೃಹಸ್ಪತಿ ಪ್ರಸೋದಾಸ್ತಾನಾಮಂ ಚಂದ್ರಗುಂಹಸ್ವಾಹ.
ಈ ನಮ್ಮ ಒಂದು ಬಾಬಾ ದೇವಸ್ಥಾನ ನಾಲ್ಕನೇ ವರ್ಷ ವರ್- ತುಂಬ್ತಾ ಇದೆ. ಈ ನಾಲ್ಕನೇ ವರ್ಷದಲ್ಲಿ ಗುರುಪೂರ್ಣಿಮೆ ಪ್ರಯುಕ್ತ ಭಾಳಷ್ಟು ವಿಜೃಂಭಣೆಯಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ. ನಾವು ಒಂದು ಹೋಮ ಮತ್ತು ಬೆಳಗ್ಗಿಂದಲೇ ಹೋಮ ಹವನಗಳು ನಡೆಸ್ತಾ ದೇವರ ದರ್ಶನ ಮಾಡ್ತಾ ಇದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಪಾತ್ರೆಗೆ ಪಾತ್ರ ಆಗ್ತಾ ಇದ್ದಾರೆ. ಮತ್ತು ಈ ವರ್ಷ ವರ್ಷ ಜನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಮ್ಮ ಒಂದು ಆಟ ಎಲ ಯಲಹಂಕದಲ್ಲಿರುವಂಥ ಸಿಂಗನಾಯಕನಹಳ್ಳಿ ಅಂತಿರೋ ಈ ಒಂದು ದೇವಸ್ಥಾನ ಭಾಳ ಆ ಜನಗಳಿಗೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಅಭಿಪ್ರಾಯದಿಂದ ಜನ ಬರ್ತಾ ಇದ್ದಾರೆ.
ಸರ್, ಇವತ್ತು ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ಸಾಕು.
ಒಂದು ಈ ಬಾಬಾ ಒಂದು ಆಶೀರ್ವಾದ ಭಾಳ ಚೆನ್ನಾಗಿ ಆಗಿದೆ ಅನಿಸುತ್ತೆ. ಅದಕ್ಕೆ ಭಕ್ತ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅವ್ರಿಗೆ ದೇವ್ರಿಗೆ ಒಳ್ಳೇದು ಮಾಡಲಿ ಅನ್ನೋದು ನಮ್ಮ ಕಡೆಯಿಂದ ಆಶೀರ್ವಾದ ಒಂದು ಆಶಿಸ್ತೀವಿ.
ಶಾಸಕರು ಕೂಡ ಬಂದಿದ್ರು ಶಾಸಕರು ಕೂಡ ಬಂದಿದ್ರು ಫ್ಯಾಮಿಲಿ
ಸರ್, ಇವತ್ತು
ಹೌದು, ಎಸ್ ಆರ್ ವಿಶ್ವನಾಥ್ ಅವರು ನಮ್ಮ ನೆಚ್ಚಿನ ನಾಯಕರು. ಅವರು ಬಂದು ಮತ್ತು ಅವರು ಕುಟುಂಬದವರೆಲ್ಲ ಬಂದು ದೇವರ ದರ್ಶನ ಮಾಡ್ಕೊಂಡು ಹೋದರು ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು.
ಕುಟುಂಬ.
ಮತ್ತು ಎಲ್ಲ ಪ್ರಶಾಂತ್ ರೆಡ್ಡಿ, ಎಲ್ಲ ಭಕ್ತಾದಿಗಳು, ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಮುನ್ರೆಡ್ಡಿ, ಎಲ್ಲ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಮತ್ತು ಈ ಎಲ್ಲ ಸುಮಾರು ಒಂದು ಏಳೆಂಟು ಸಾವಿರ ಜನಕ್ಕೆ ಅನ್ನದಾಸೋಹ ಹಮ್ಮಿಕೊಂಡಿದ್ದೀವಿ. ಬೆಳಗ್ಗಿಂದ ನಡೀತಾ ಇದೆ, ಸಾಯಂಕಾಲ ಹತ್ತು ಗಂಟೆವರೆಗೂ ನಡೀತಾ ಇರ್ತದೆ ಇದೆ.
ಸರ್, ಇವತ್ತಿನ ಕಾರ್ಯಕ್ರಮ.
ಮತ್ತು ಒಂದು ದೇವಸ್ಥಾನದಲ್ಲಿ ಭಕ್ತಿ ಕಾರ್ಯಕ್ರಮ ಮತ್ತು ಸಂಗೀತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮತ್ತು ರಾತ್ರಿವರೆಗೂ ಭಕ್ತಾದಿಗಳು ಬರ್ತಾ ಇರ್ತಾರೆ, ಭಕ್ತಿಗೀತೆಗಳು ನಡೀತಾ ಇರ್ತದೆ, ಮತ್ತು ದರ್ಶನವೂ ಇರ್ತದೆ, ಅನ್ನದಾಸೋಹ ನಡೀತಾ ಇರ್ತದೆ, ಎಲ್ಲ ನಡೀತಾ ಇದೆ.
ತಮ್ಮ ಹೆಸರು?
ನಾನು ಕೆ ಎನ್ ರಮೇಶು, ಮಂಜುನಾಥ ಸೇವಾ ಟ್ರಸ್ಟ್ ಅಂತ ನಾವು ನಮ್ಮ ಸ್ವಂತ ಮನೆ ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ನಾನು ಅಧ್ಯಕ್ಷನಾಗಿ ದೇವಸ್ಥಾನದ ಸೇವೆ ಕಳಿಸ್ತಾ ಇದ್ದೀನಿ. Thank you.
ಅವರು ನಿರಂತರವಾಗಿ ಅನ್ನಸೇವೆ ಮಾಡಿಕೊಂಡು ಒಳ್ಳೆ ಇಲ್ಲಿ ನಮಗೆ ಒಂದು ಅಣ್ಣನ ಥರ ಬೆನ್ನೆಲುಬಾಗಿ ನಿಂತಿರ್ತಾರೆ. ಈ M L A S R M L A ಅವರು ಬಿಟ್ಟರೆ ನೆಕ್ಸ್ಟು ಏನು ರಮೇಶ್ ಅವರೇ ನಮಗೆ ಒಂಥರ ಗಾಡ್ ಫಾದರ್ ಇದ್ದಂಗೆ. ಅನ್ನದಾನ ನೀವೇ ನೋಡ್ತಾ ಇದ್ದೀರಾ. ಅನ್ನದಾನ ನಾನು ಬಿಡುವಿಲ್ಲ, ಆದರೆ ಇವತ್ತು ನಂದು ಬರ್ತ್ಡೇ ಇರೋದಕ್ಕೆ ಒಂದು ಸಾರಿ ಅದು ದೇವ್ರ ದರ್ಶನ ಮಾಡೋಣ ಅಂತ ಫ್ಯಾಮಿಲಿ ಸಮೇತ ಬಂದ್ವಿ. ರಮೇಶ್ ಅವ್ರಿಗೆ ಮತ್ತು ಅವ್ರ ಕುಟುಂಬದವ್ರಿಗೆ ಎಲ್ಲರಿಗೂ ಈ ಭಗವಾನ್ ಶ್ರೀ ಸಾಯಿಬಾಬಾ ಅವರು ಒಳ್ಳೇದು ಮಾಡಲಿ ಅಂತ ನಾನು ಅವ್ರಿಗೆ ಬೇಡ್ಕೊತೀನಿ.
ತಮ್ಮ ಹೆಸರು?
ನನ್ನ ಹೆಸರು R V doctor R V Venkatesh Reddy ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಪ್ಲಸ್ಸು ರಾಷ್ಟ್ರೀಯ ರೈತ ಪರ ಸಂಘಟನೆ ಕರ್ನಾಟಕ ಯುವ ಘಟಕ ಅಧ್ಯಕ್ಷರಾಗಿದ್ದೀನಿ.
ಇದೆ. ಮತ್ತು ಕಳಶೋತ್ಸವ, ಹೋಮ ಬೆಳಿಗ್ಗೆಯಿಂದನೇ ಆರು ಗ ಬೆಳಿಗ್ಗೆ ಆರು ಗಂಟೆಯಿಂದನೇ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಅನ್ನದಾಸೋಹ ಮತ್ತು ಜನಗಳು ಹಂಗೆ ಬರ್ತಿದ್ದಾರೆ. ಮೇನ್ ರೋಡಲ್ಲಿ ಇರೋದಕ್ಕೋಸ್ಕರ ತುಂಬ ಒಳ್ಳೆಯ ಥರ ನಡೀತಿದೆ. ಸಾಯಿಬಾಬಾ ದೇವಸ್ಥಾನ ಇನ್ನೂ ಚೆನ್ನಾಗಿ ಬೆಳೀಲಿ ಅನ್ನೋದು ಒಂದೇ ಉದ್ದೇಶ. ಇಲ್ಲಿ ಮೇನ್ ರೋಡಲ್ಲಿರೋದಕ್ಕೋಸ್ಕರ, ಹೈವೇಲಿರೋದಕ್ಕೆ ಒಳ್ಳೆ ಒಳ್ಳೆತನ ಇದೆ, ಚೆನ್ನಾಗಿ ಬೆಳೀತಿದ್ದಾರೆ. ಪುರೋಹಿತರಾಗಲಿ, ಅವ್ರ ಸಹ ಟ್ರಸ್ಟ್ ಕಡೆಯಿಂದ ಆಗಲಿ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಆಗ್ತಿದೆ.
ವರ್ಷ ವರ್ಷ ಕೂಡ ತುಂಬ ಚೆನ್ನಾಗಿ ಇಲ್ಲಿ
ತುಂಬ ಒಂದು ವರ್ಷಕ್ಕಿಂತ ಇನ್ನೊಂದು ವರ್ಷ, ಎರಡನೇ ವರ್ಷ ಮಾಡೋ ಅಷ್ಟೊತ್ತಿಗೆ ಇನ್ನೂ ಚೆನ್ನಾಗಿ ನಡೀತಿದೆ. ಜನ ಸ್ಪಂದನೆ ಹಂಗೆ ಇದೆ, ಒಳ್ಳೆ ಪ್ರೋತ್ಸಾಹ ಇದೆ ಸರ್ ದೇವಸ್ಥಾನಕ್ಕೆ.
ರಮೇಶ್ ರಮೇಶ್ ಅವರು ಅಧ್ಯಕ್ಷ ಆದಮೇಲೆ ಇಲ್ಲಿ.
ರಮೇಶ್ ಸರ್ ಅಧ್ಯಕ್ಷ ಆದಮೇಲೆ ಇನ್ನೂ ಚೆನ್ನಾಗಿ ಆಗ್ತಿದೆ, ಇನ್ನೂ ಚೆನ್ನಾಗಿ ಆಗ್ತಿದೆ.
ಹ್ಞೂ
ಇನ್ನು ಮುಂದೆ ಅವರ ಅಧ್ಯಕ್ಷತೆಯಲ್ಲಿ ಇನ್ನೂ ಚೆನ್ನಾಗಿ ಆಗಲಿ ಅನ್ನೋದು ನಮ್ಮ ಆರೈಕೆ.
ತಮ್ಮ ಹೆಸರು?
ಅಶ್ವಥ್ ನಾರಾಯಣ್ ಗೌಡ.